ಓಕೆ.
ಎರಡನೇ ದಿನಕ್ಕೆ ಬಂದಾಗ ಬ್ರಹ್ಮಚಾರಿಣಿಯಾಗಿ ಶಿವನನ್ನ ತಾನು ವರಿಸಬೇಕು ಅಂತ ಸಂಪೂರ್ಣವಾಗಿ ಬ್ರಹ್ಮಚರ್ಯದಿಂದ ಇದ್ದು ಶಿವನನ್ನ ಆರಾಧನೆ ಮಾಡ್ತಾ ಇರ್ತಾಳೆ.
ಹ್ಮ್.
ಆ ಒಂದು ಸಿಂಬಾಲಿಕ್ ಆಗಿ ಸಾಂಕೇತಿಕವಾಗಿ ನಾವು ಇಲ್ಲಿ ಕೂಡ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ದಿನದಂದು ಬ್ರಹ್ಮಚಾರಿಣಿ ಅನ್ನೋ ಹೆಸರಿನಿಂದ ದೇವಿಯನ್ನ ಪೂಜೆ ಮಾಡಿ ಅವತ್ತು ದಾನವನ್ನು ಕೊಡ್ತಕ್ಕಂಥದ್ದು, ಯಥಾಶಕ್ತಿ ದಾನವನ್ನು ಕೊಡ್ತಕ್ಕಂಥದ್ದು ಬಹಳ ಶ್ರೇಷ್ಠ. ಒಂಬತ್ತು ದಿನಕ್ಕೂ ಕೂಡ ದಾನಗಳನ್ನು ಹೇಳಿದೆ.
ಹ್ಮ್.
ದಾನ ಏನು ಹೇಳಿದೆ ಅಂತ ಹೇಳಿಲ್ಲ ಶಾಸ್ತ್ರದಲ್ಲಿ, ಏನು ಕೊಡಬೇಕು ಅಂತ ಹೇಳಿಲ್ಲ.
ಹ್ಮ್.
ದಾನಂ ದಾತುವಶಂ ಅಂತ ಶಾಸ್ತ್ರ ಹೇಳುತ್ತೆ. ದಾನ ಕೊಡ್ತಕ್ಕಂಥದ್ದು ಬಿಟ್ಟಿದ್ದು, ಏನು ಬೇಕಾದ್ರೂ ಕೊಡ್ಬೋದು. ಇರ್ತಕ್ಕಂಥದ್ದು ಬಂಗಾರ ಕೊಡ್ಬೋದು, ಇದರ ಇಲ್ಲದೆ ಇರ್ತಕ್ಕಂಥದ್ದು ಕೇವಲ ಕಡೆ ಪಕ್ಷ ಒಂದು ಹಾಲನ್ನೋ ಮೊಸರನ್ನೋ ಬೇಕಾದ್ರೂ ದಾನ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಆ ಥರ ನಿಮ್ಮ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ದಾನ ಕೊಡ್ಬೋದು ಅನ್ನೋದನ್ನು ಶಾಸ್ತ್ರಗಳಲ್ಲಿ ಹೇಳುತ್ತೆ. ಹಾಗಾಗಿ ಪುಣ್ಯಪ್ರದ ದ್ವಿತೀಯ ಅಂತಲೇ ಅದಕ್ಕೆ ಹೆಸರು. ಸ್ಕಂದ ಪುರಾಣದಲ್ಲಿ ಉಕ್ತವಾಗಿದೆ ಇದು.
ಓಕೆ. ಹ್ಮ್.
ಸೊ ಎರಡನೇ ದಿನಕ್ಕೆ ಎರಡನೇ ದಿನಕ್ಕೆ ಬಂದಾಗ ಬ್ರಹ್ಮಚಾರಿಣಿಯಾಗಿ ಶಿವನನ್ನ ತಾನು ವರಿಸಬೇಕು ಅಂತ ಸಂಪೂರ್ಣವಾಗಿ ಬ್ರಹ್ಮಚರ್ಯದಿಂದ ಇದ್ದು ಶಿವನನ್ನ ಆರಾಧನೆ ಮಾಡ್ತಾ ಇರ್ತಾಳೆ.
ಓಕೆ. ಹ್ಮ್.
ಆ ಒಂದು ಸಿಂಬಾಲಿಕ್ ಆಗಿ ಸಾಂಕೇತಿಕವಾಗಿ ನಾವು ಇಲ್ಲಿ ಕೂಡ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ದಿನದಂದು ಬ್ರಹ್ಮಚಾರಿಣಿ ಅನ್ನೋ ಹೆಸರಿನಿಂದ ದೇವಿಯನ್ನ ಪೂಜೆ ಮಾಡಿ ಅವತ್ತು ದಾನವನ್ನು ಕೊಡ್ತಕ್ಕಂಥದ್ದು, ಯಥಾಶಕ್ತಿ ದಾನವನ್ನು ಕೊಡ್ತಕ್ಕಂಥದ್ದು ಬಹಳ ಶ್ರೇಷ್ಠ. ಒಂಬತ್ತು ದಿನಕ್ಕೂ ಕೂಡ ದಾನಗಳನ್ನು ಹೇಳಿದೆ.
ಹ್ಮ್.
ದಾನ ಏನು ಹೇಳಿದೆ ಅಂತ ಹೇಳಿಲ್ಲ ಶಾಸ್ತ್ರದಲ್ಲಿ, ಏನು ಕೊಡಬೇಕು ಅಂತ ಹೇಳಿಲ್ಲ.
ಹ್ಮ್.
ದಾನಂ ದಾತುವಶಂ ಅಂತ ಶಾಸ್ತ್ರ ಹೇಳುತ್ತೆ. ದಾನ ಕೊಡ್ತಕ್ಕಂಥದ್ದು ಬಿಟ್ಟಿದ್ದು, ಏನು ಬೇಕಾದ್ರೂ ಕೊಡ್ಬೋದು. ಇರ್ತಕ್ಕಂಥದ್ದು ಬಂಗಾರ ಕೊಡ್ಬೋದು, ಇದರ ಇಲ್ಲದೆ ಇರ್ತಕ್ಕಂಥದ್ದು ಕೇವಲ ಕಡೆ ಪಕ್ಷ ಒಂದು ಹಾಲನ್ನೋ ಮೊಸರನ್ನೋ ಬೇಕಾದ್ರೂ ದಾನ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಆ ಥರ ನಿಮ್ಮ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ದಾನ ಕೊಡ್ಬೋದು ಅನ್ನೋದನ್ನು ಶಾಸ್ತ್ರಗಳಲ್ಲಿ ಹೇಳುತ್ತೆ. ಹಾಗಾಗಿ ಪುಣ್ಯಪ್ರದ ದ್ವಿತೀಯ ಅಂತಲೇ ಅದಕ್ಕೆ ಹೆಸರು. ಸ್ಕಂದ ಪುರಾಣದಲ್ಲಿ ಉಕ್ತವಾಗಿದೆ ಇದು.
ಓಕೆ. ಹ್ಮ್.
ಸೊ ಎರಡನೇ ದಿನಕ್ಕೆ.